ಕಾಂಗ್ರೆಸ್ ಕಳ್ಳರ ಪಾಕಿಸ್ತಾನಕ್ಕೂ
ಜೈಕಾರ,
ಹನಿ ಟ್ರಾಪಿನಲ್ಲೂ
ಸರ್ಕಾರ,
ನಂಬಿದ ಜನಕ್ಕೆ
ಅಪಚಾರ,
ವಾಲ್ಮೀಕಿಗೂ ದ್ರೋಹ, ಗೋವಿಗಳಿಗೂ ದ್ರೋಹ, ಕಾರ್ಮಿಕರಿಗೆ ವಂಚನೆ, ದಲಿತರಿಗೆ ಏಕೋ ಈ ದ್ರೋಹ. ಇದು ಜನಾಕ್ರೋಶದ ಯಾತ್ರೆ, ಇದು ವಿಜಯದ ಮಹಾಯಾತ್ರೆ.
ಇದು ಜನಾಕ್ರೋಶದ ಯಾತ್ರೆ, ಇದು ವಿಜಯದ ಮಹಾಯಾತ್ರೆ.
ಕಾಂಗ್ರೆಸ್ಸಿನ ಆಡಳಿತ
ಕೆಟ್ಟು ನಿಂತಿದೆ,
ಕೇಸರಿಯ ಧೀರ ಪಡೆ
ಎದ್ದು ನಿಂತಿದೆ,
ಕಾಯಕ ಯೋಗಿಗಳು
ಜನ್ಮಭೂಮಿಗೆ,
ಬಿಜೆಪಿಯ ಭರವಸೆಯು
ರಾಮಭೂಮಿಗೆ.
ರಾಮ, ಭೀಮ, ಬಸವ, ಹನುಮ, ಭಾರತ ಮಾತಾ, ಧರ್ಮದ ರಕ್ಷಣೆಗಾಗಿ ಭಗವದ್ಗೀತಾ. ಇದು ಆಕ್ರೋಶದ ಯಾತ್ರೆ, ಇದು ವಿಜಯದ ಮಹಾಯಾತ್ರೆ.
ಇದು ಜನಾಕ್ರೋಶದ ಯಾತ್ರೆ, ಇದು ವಿಜಯದ ಮಹಾಯಾತ್ರೆ.
ಕಾಮಗಾರಿಯಲ್ಲೂ
ಲಂಚಾವತಾರ,
60%
ದೋಚಿದ ಸರ್ಕಾರ,
ಮಕ್ಕಳೂಟದಲ್ಲೂ ಸಮಾಜವಾದದಲ್ಲೂ
ಮೋಸವಿದೆ, ವೇಷವಿದೆ.
ಬೆಂಗಳೂರು ಮುಳುಗಡೆ, ಸ್ವಂತ ಮಾಲು ಮಳಿಗೆಗಳೇ ಅಭಿವೃದ್ಧಿಗೂ ಕತ್ರಿ, ಭ್ರಷ್ಟ ಬಿಲ್ಲುಗಳಿಗಾಗಿ ದುರಸ್ತಿ. ಇದು ಆಕ್ರೋಶದ ಯಾತ್ರೆ, ಜನಗಳ ಆಕ್ರೋಶದ ಯಾತ್ರೆ.
ಇದು ಬಿಜೆಪಿಯ ಯಾತ್ರೆ, ವಿಜಯದ ನ್ಯಾಯ ಯಾತ್ರೆ.
ಬೆಲೆ ಏರಿಕೆಗೆ
ನೊಂದಿದೆ ಜನ,
ಕಾಂಗ್ರೆಸ್ ದುಷ್ಟರ
ಕ್ರೀಡಾಂಗಣ,
ಅಲ್ಪರ ಓಲೈಕೆಯ
ಅಧಿಕಾರ.
ಸಾಲು ಸಾಲು ಬೀಳುತ್ತಿವೆ ಬಡವರ ಒಂದೇ
ಗಿರೀಶ್ ಪಟೇಲ್ ಅವರು. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಜಿಂದಾಬಾದ್ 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 ಜಿಂದಾಬಾದ್. ತೊಲಗಲಿ ತೊಲಗಲಿ.
ಜನಗಳ ಆಕ್ರೋಶದ ಯಾತ್ರೆ.
ಕೂಡ ಸ್ವಾಗತವನ್ನು ಕೊಡ್ತೇನೆ. ಅದೇ ರೀತಿ ಮಾಜಿ ವಿಧಾನ ಪರಿಷತ್ತಿನ ಸದಸ್ಯರಾದಂತಹ ಎಸ್ ರುದ್ರೇಗೌಡರು ಇದ್ದಾರೆ, ಅವರು ಕೂಡ ವೇದಿಕೆ ಮೇಲೆ ಆಸೀನರಾಗಬೇಕಾಗಿ ಕೇಳ್ಕೊಳ್ತೇನೆ. ಈ ಒಂದು ವೇದಿಕೆಗೆ ಎಲ್ಲ ಶಿವಮೊಗ್ಗ ಜಿಲ್ಲೆಯ ಅಧ್ಯಕ್ಷಗಳು ವೇದಿಕೆ ಮೇಲೆ ಬರ್ಬೇಕಾಗಿ ಕೇಳ್ಕೊಳ್ತೇನೆ. ಪ್ರೇಮ್ ಅವರು ಕೂಡ, ನಮ್ಮ ಚಿಕ್ಕಮಗಳೂರಿನ ನಾಯಕರು ಅವರು ಕೂಡ ವೇದಿಕೆ ಮೇಲೆ ಆಸೀನರಾಗಬೇಕಾಗಿ ಕೇಳ್ಕೊಳ್ತೇನೆ. ಎಲ್ಲ ರಾಜ್ಯದ ಬಿಜೆಪಿಯ ಪದಾಧಿಕಾರಿಗಳು ಬಂದು ವೇದಿಕೆ ಮೇಲೆ ಆಸೀನರಾಗಬೇಕಾಗಿ ಕೇಳ್ಕೊಳ್ತೇನೆ. ಮಾನ್ಯ ಎಲ್ಲ ಮಾಧ್ಯಮದ ಸ್ನೇಹಿತರು ಇಲ್ಲಿ ಮುಂದೆ ವೇದಿಕೆಯ ಮುಂಭಾಗದಲ್ಲಿ ಅವರಿಗೆ ಮಾಧ್ಯಮದ ವ್ಯವಸ್ಥೆ ಮಾಡಲಾಗಿದೆ ಕೂರ್ಲಿಕ್ಕೆ, ದಯಮಾಡಿ ಅವರು ಬರಬೇಕಾಗಿ ಕೇಳ್ಕೊಳ್ತೇನೆ. ಭಾರತ್ ಮಾತಾ ಕಿ. ಸೌಂಡ್ ಕೇಳ್ತಾ ಇಲ್ಲ. ಈಗ ತಾನೇ ರಾಮಣ್ಣ ಶೆಟ್ಟಿ ಪಾರ್ಕ್ನಿಂದ ಇಲ್ಲಿವರೆಗೂ ಅತ್ಯಂತ ದೊಡ್ಡ ಸಂಖ್ಯೆಯಲ್ಲಿ ಬಂದಂತ ಎಲ್ಲ ಕಾರ್ಯಕರ್ತರಿಗೆ ಉತ್ಪೂರ್ವಕವಾದಂತಹ ಭಾರತೀಯ ಜನತಾ ಪಾರ್ಟಿ ಕಡೆಯಿಂದ ಉತ್ಪೂರ್ವಕವಾದಂತಹ ಧನ್ಯವಾದಗಳು. ಜೋರಾದ ಚಪ್ಪಾಳೆಯೊಂದಿಗೆ ವೇದಿಕೆ ಮೇಲೆ ಇರುವಂತವರಿಗೆ ಎಲ್ಲರಿಗೂ ಒಂದು ಜೋರಾದ ಚಪ್ಪಾಳೆಯೊಂದಿಗೆ ಸ್ವಾಗತ ಬಯಸೋಣ. ಈ ಒಂದು ಜನಾಕ್ರೋಶ ಯಾತ್ರೆಗೆ ಇಡೀ ಶಿವಮೊಗ್ಗ ಜಿಲ್ಲೆಯಿಂದ, ಎಲ್ಲ ಮಂಡಲದಿಂದ, ಎಲ್ಲ ತಾಲೂಕಿಂದ ಬಂದಿರುವಂತಹ ಎಲ್ಲ ಕಾರ್ಯಕರ್ತರಿಗೆ ಮೊದಲನೇದಾಗಿ ಉತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ಹೇಳ್ತಾ ಈ ಕಾರ್ಯಕ್ರಮವನ್ನ ನಾವು ಈ ಸಮಾವೇಶದ ಮುಖಾಂತರ ಈಗ ಪ್ರಾರಂಭ ಮಾಡ್ತಾ ಇದ್ದೀವಿ. ನಮ್ಮೆಲ್ಲ ನಾಯಕರು ಈಗಾಗಲೇ ವೇದಿಕೆ ಮೇಲೆ ಆಸೀನರಾಗಿದ್ದಾರೆ. ಇವರೆಲ್ಲರನ್ನ ಮತ್ತು ತಮ್ಮನ್ನ ಸ್ವಾಗತ ಬಯಸಬೇಕು ಅಂತ ಈ ಒಂದು ಶಿವಮೊಗ್ಗ ಜಿಲ್ಲೆಯ ನೂತನ ಅಧ್ಯಕ್ಷರು, ನಮ್ಮೆಲ್ಲರ ನೆಚ್ಚಿನ ಸ್ನೇಹಿತರಾದಂತಹ ಶ್ರೀಯುತ ಜಗದೀಶ್ ಅವರು ನಡೆಸ್ಕೊಡ್ಬೇಕಾಗಿ ಕೇಳ್ಕೊಳ್ತಾನೆ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಜಿಂದಾಬಾದ್ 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 ಜಿಂದಾಬಾದ್. ಕೇಳ್ತಿಲ್ಲ. ಇವತ್ತಿನ ಧ್ವನಿ ಒಂದು ಮಳೆ, ಮಳೆ ಬರಕ್ಕಿಂತ ಮುಂಚೆ ನಮ್ಮ ಧ್ವನಿ ಎಲ್ಲಿಗೆ ಸೇರ್ಬೇಕು? ಯಾರನ್ನು ತೊಲಗಿಸ್ಬೇಕು? ಕಾಂಗ್ರೆಸ್ಸಿನ ನೇತೃತ್ವ ವಹಿಸಿರುವಂತ ಸಿದ್ದರಾಮಯ್ಯನವ್ರನ್ನ ತೊಲಗಬೇಕು. ಆ ಮಟ್ಟದಲ್ಲಿ ನಮ್ಮ ಜನಾಕ್ರೋಶ ಇರಬೇಕು ಅಂತ ತೊಲಗಲಿ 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 ತೊಲಗಲಿ. ಬೆಲೆ ಏರಿಕೆ ಮಾಡಿದಂತ ಕಾಂಗ್ರೆಸ್ ಸರ್ಕಾರಕ್ಕೆ, ಬೆಲೆ ಏರಿಕೆ ಮಾಡ್ತಿರುವಂತ ಕಾಂಗ್ರೆಸ್ ಸರ್ಕಾರಕ್ಕೆ, ಮುಸ್ಲಿಂ ಓಲೈಕೆ ಮಾಡ್ತಿರುವಂತ ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತರ ಹಣವನ್ನ ಲೂಟಿ ಮಾಡ್ತಿರುವಂತ ಸರ್ಕಾರಕ್ಕೆ. ಮಾನ್ಯ ಜಗದೀಶ್ ಅವರು ಈ ಕಾರ್ಯಕ್ರಮದ ಸ್ವಾಗತ ಭಾಷಣವನ್ನು ಮಾಡಬೇಕಾಗಿ ಕೇಳ್ಕೊಳ್ತೇನೆ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಜನ.